ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ನಾನಿವತ್ತು ಸಾಂಬಾರು ಮಾಡಿದ್ದೇನೆ, ನೀರು ದೋಸೆ ಜೊತೆ ಸಾಂಬಾರು ಮಾಡಿದ್ದೇನೆ. ಸಾಂಬಾರು ಪೌಡರ್ ಮಾಡಿಬಿಟ್ಟು, ನಾನೇ ಪೌಡರ್ ಮಾಡಿಬಿಟ್ಟು ಸಾಂಬಾರು ಮಾಡಿದ್ದೇನೆ, ಸಖತ್ತಾಗಿ ಬಂದಿದೆ. ಲಾಸ್ಟ್ ಟೈಮ್ ಕೂಡ ಒಂದು ಸಾಂಬಾರು ಮಾಡಿದ್ದೆ ನಾನು, ಅದು ಚೆನ್ನಾಗಿ ಬಂದಿತ್ತು. ಬಟ್ ನಾನು ವೀಡಿಯೋ ಮಾಡಿರಲಿಲ್ಲ ಸಾಂಬಾರು ಪೌಡರ್ ಇದು. ಇವತ್ತು ಸಾಂಬಾರು ಪೌಡರ್ ಮಾಡಿ ಅದರ ವೀಡಿಯೋ ಮಾಡಿ ಸಾಂಬಾರು ಕೂಡ ಮಾಡಿ ಅದರ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೇನೆ. ಈ ಚಾನಲಲ್ಲಿ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ರೆಸಿಪಿ ಚಾನಲ್ ಅಂತ ಬೇರೆ ಶುರು ಮಾಡಿದ್ದೇನೆ. ಆದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ ನಾನು ಶೇರ್ ಮಾಡ್ತೇನೆ ನೋಡಿ ನಿಮಗೆ. ನಾವು ಯಾವಾಗಲೂ ಏನು ಗೊತ್ತಾ, ಮಂಗಳೂರಿನ ಕಾಯಿ ತುರಿ ಎಲ್ಲ ಹಾಕಿಬಿಟ್ಟು ಮಾಡೋದು. ಇಲ್ಲ, ನಾನು ನಮ್ಮ ಮನೆಯಲ್ಲಿ ಸಾಂಬಾರು ಮಾಡಿದ್ರೆ ಕಾಯಿ ತುರಿ ಹಾಕೋದಿಲ್ಲ, ಯಾಕೆ ಗೊತ್ತಾ, ಎಲ್ಲರಿಗೂ ಇಷ್ಟ, ಯಾರಿಗೂ ಇಷ್ಟ ಆಗೋದಿಲ್ಲ, ಎಲ್ಲರಿಗೂ ಅಲ್ಲ ಯಾರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಕಾಯಿ ತುರಿ ಹಾಕೋದೇ ಸ್ಟಾಪ್ ಮಾಡಿಬಿಡ್ತೇನೆ. ನನ್ನ ಹತ್ರ ನೋಡಿ, ಲಾಸ್ಟ್ ಟೈಮ್ ಮಾಡಿದ ಸಾಂಬಾರು ಪೌಡರ್ ಇಷ್ಟೇ ಇರೋದು, ಇದರಲ್ಲಿ ಸಾಂಬಾರು ಆಗೋದಿಲ್ಲ. ಹಾಗಾಗಿ ಇವತ್ತು ಸಾಂಬಾರು ಪೌಡರ್ ಮಾಡಿದ್ದು ಇಷ್ಟಿದೆ. ಸೊ ಸಾಂಬಾರು ಆಗಿದೆ ಮಾಡಿ, ಅದು ಸಾಂಬಾರು ಪೌಡರ್ ಅಷ್ಟು ಉಳಿದಿದೆ. ಮತ್ತು ನಾನು ಸಾಂಬಾರು ಮಾಡಿದನ್ನೆಲ್ಲ ಸಖತ್ತಾಗಿ ಬಂದಿದೆ, ನೀವು ಒಂದ್ಸಲ ಟ್ರೈ ಮಾಡಿ. ಇವಾಗ ನಾನು ನೀರು ದೋಸೆ ಮಾಡ್ತಾ ಇದ್ದೇನೆ. ಹೌದು, ಸಾಂಬಾರಿಗೆ ಡ್ರಮ್ ಸ್ಟಿಕ್ ಎಲ್ಲ ಹಾಕಿದರೆ ಚೆನ್ನಾಗಿ ಬರುತ್ತೆ, ಆದರೆ ನನಗೆ ಡ್ರಮ್ ಸ್ಟಿಕ್ ಸಿಗಲಿಲ್ಲ.
ನಾನು ತರಕಾರಿಗೆ ಅಂತೇಳಿ ಮೋರಿಗೆ ಬಂದಿದ್ದೇನೆ. ಇದು ನಮ್ಮ ಮನೆ ಹತ್ತಿರನೇ ಬರುತ್ತೆ. ಹಾಗಾಗಿ ನಾನು ಇಲ್ಲಿಂದ ತೊಗೊಂಡೋಗಿ ಇವಾಗ ಸಾಂಬಾರು ಮಾಡ್ತಾ ಇರೋದು. ಇಲ್ಲಿ ನನಗೆ ಡ್ರಮ್ ಸ್ಟಿಕ್ ಸಿಗಲಿಲ್ಲ, ಮತ್ತೆಲ್ಲ ಸಿಗುತ್ತೆ ಇಲ್ಲಿ.
ಇಲ್ಲಿ ಬೆಳಿಗ್ಗೆನೇ ತರಕಾರಿ ಎಲ್ಲ ಬಂದುಬಿಡುತ್ತೆ. ಸೊಪ್ಪುಗಳು ವೆರೈಟಿ ಇರೋದಿಲ್ಲ, ಅಂದರೆ ಬಸಳೆ ಸೊಪ್ಪು, ಹರಿವೆ ಸೊಪ್ಪು ಆ ಥರ ಸೊಪ್ಪು ಸಿಗೋದಿಲ್ಲ. ಮತ್ತು ಹಣ್ಣುಗಳೆಲ್ಲ ಸಿಗುತ್ತೆ. ಸಾಂಬಾರಿಗೆ ಬೇಕಾದಂಥ ಎಲ್ಲ ತರಕಾರಿಗಳನ್ನು ತಗೊಬಂದೆ. ಫ್ರೆಶ್ ತರಕಾರಿಯಿಂದ ಇವತ್ತು ಸಾಂಬಾರು ಮಾಡ್ತಾ ಇದ್ದೇನೆ. ಸೌತೆಕಾಯಿ, ತೊಂಡೆಕಾಯಿ, ಕ್ಯಾರೆಟ್, ಟೊಮ್ಯಾಟೊ ಮತ್ತು ಕುಂಬಳಕಾಯಿ. ಮನೆಯಲ್ಲಿ ಸ್ವಲ್ಪ ಫ್ರಿಜ್ಜಲ್ಲಿ ಬೀನ್ಸ್ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಮತ್ತು ಬದನೆ ಇಷ್ಟನ್ನು ಹಾಕಿಬಿಟ್ಟು ಇವಾಗ ಚೆನ್ನಾಗಿರುವ ಸಾಂಬಾರು ಮಾಡಬೇಕು. ಇದರ ಜೊತೆಗೆ ತೊಗರಿಬೇಳೆ ಕೂಡ ಹಾಕಿದ್ದೇನೆ. ತೊಗರಿಬೇಳೆ ಸಾಂಬಾರಿಗೆ ಮೇನ್ ಅಲ್ವಾ. ಸಾಂಬಾರು ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬ ಚೆನ್ನಾಗಿ ಬಂದಿದೆ. ಅದು ಕೂಡ ದೋಸೆಗಂತೂ ಸೂಪರಾದ ಕಾಂಬಿನೇಷನ್.
ನಾನು.
ವೀಡಿಯೋ ಮಾಡಿದ ನಂತರ ಅಲ್ಲೇ ಒಂದು ತುಂಡು ತಿನ್ನುವ ಅಂತ ಹೋದೆ, ಆದರೆ ತುಂಬ ಬಿಸಿಯಾಗಿತ್ತು. ಟೇಸ್ಟ್ ಅಂತೂ ಚೆನ್ನಾಗಿ ಬಂದಿದೆ. ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. ಒಂದ್ಸಲ ಅಲ್ಲ, ನೀವು ಮತ್ತೆ ಮತ್ತೆ ಇದನ್ನು ಮಾಡಿದರೆ ನಿಮಗೆ ಬೋರ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ.